ಅಭಿನವ ಶಂಕರ ಅಧ್ಯಾಯ 2. ಕುಣಿಗಲ್ ರಾಮಶಾಸ್ತ್ರಿಗಳು. ರಾಮಶಾಸ್ತ್ರಿಗಳಿಗೆ ತಂದೆ ಮೃತರಾದಾಗ ಕೇವಲ 15 ವರ್ಷ ವಯಸ್ಸು. ಆ ವೇಳೆಗಾಗಲೇ ಕಾವ್ಯ, ನಾಟಕಾಲಂಕಾರಗಳ ಪಾಠವಾಗಿ ತರ್ಕಶಾಸ್ತ್ರ ವ್ಯಾಸಂಗಕ್ಕೆ ಆರಂಭವಾಗಿದ್ದಿತು. ಮುಂದಿನ ವಿದ್ಯಾಭ್ಯಾಸಕ್ಕೆ ಎಡತೊರೆಯಲ್ಲಾಗಲಿ ಕುಣಿಗಲ್ಲಿನಲ್ಲಾಗಲಿ ಅವಕಾಶವಿರದಿದ್ದರಿಂದ ಮಗನ ಪುರೋಭಿವೃದ್ಧಿಯಲ್ಲಿ ಗಮನವಿದ್ದ ತಾಯಿಯವರು ಮಗನೊಡನೆ ಮೈಸೂರಿಗೆ ಬಂದಿದ್ದರು. ಮೈಸೂರು ಆಗ ದಕ್ಷಿಣ ದೇಶದಲ್ಲೆಲ್ಲ ಪ್ರಸಿದ್ಧಿಯನ್ನು ಪಡೆದ ನಗರವಾಗಿದ್ದಿತು. ಕೇವಲ ರಾಜಧಾನಿ ಎಂದು ಮಾತ್ರವಲ್ಲ, ವಿದ್ವಾಂಸರ ತವರೂರೆಂದು, ವಿದ್ಯೆಗೆ ಆಶ್ರಯ ಸ್ಥಾನವೆಂದು ಪ್ರಖ್ಯಾತಿ ಹೊಂದಿತ್ತು. ವಿದ್ವಾಂಸರು ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಮುಂತಾದೆಡೆಗಳಿಂದ ಬಂದು ಅಲ್ಲಿ ನೆಲೆಸಿದ್ದರು. ರಾಜಾಶ್ರಯವನ್ನು ಪಡೆದು ತಮ್ಮ ತಮ್ಮ ವಿದ್ಯೆಯನ್ನು ರೂಢಿಸಿಕೊಂಡು ಹತ್ತಾರು ಜನ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನವನ್ನು ನಡೆಸುತ್ತಿದ್ದವರೂ ಅಲ್ಲಿದ್ದರು. ವಿದ್ಯಾಭ್ಯಾಸಕ್ಕೆಂದು ಪರಸ್ಥಳಗಳಿಂದ ಬಂದವರಿಗೆ ಅನೇಕ ಸಹಾಯ ಸೌಲಭ್ಯಗಳು ದೊರಕುತ್ತಿದ್ದವು. ಪಾಠ ಹೇಳುತ್ತಿದ್ದ ಪಂಡಿತರುಗಳು ವಿದ್ಯಾರ್ಥಿಗಳನ್ನು ತಮ್ಮಲ್ಲಿಯೇ ಇಟ್ಟುಕೊಂಡು ಅವರಿಗೆ ವಿದ್ಯಾದಾನ, ಅನ್ನದಾನ, ಜ್ಞಾನದಾನಗಳನ್ನು ಮಾಡುತ್ತಿದ್ದರು. ಇವಿಷ್ಟಲ್ಲದೆ ಹೊರಗಿನಿಂದ ಬಂದ ವಿದ್ವಾಂಸರುಗಳು ರಾಜಸ್ಥಾನದಲ್ಲಿಯೂ ಪಂಡಿತ ಸಭೆಯಲ್ಲಿಯೂ ತಮ್ಮ ವಿದ್ವತ್ ಪ್ರೌಢಿಮೆಯನ್ನು ಪ್ರದರ್ಶಿಸಿ ರಾಜಮನ್ನಣೆಯನ್ನು, ವಿದ್ಯಾ ಪಕ್ಷಪಾತಿಗಳ ಮನ್ನಣೆಯನ್ನು ಹೊಂದಿ ಹೇರಳವಾದ ಸಂಭಾವನೆಗಳನ್ನು ಪಡೆದು ಹಿಂತಿರುಗುತ್ತಿದ್ದರು. ಇಷ್ಟೆಲ್ಲ ಅನುಕೂಲಗಳಿದ್ದ ಮೈಸೂರು ನಗರಕ್ಕೆ ಬಂದ ರಾಮಶಾಸ್ತ್ರಿಗಳು ಕೇವಲ ಕೆಲವು ದಿನಗಳಲ್ಲಿಯೇ ಬಹುಜನರ ಆದರ ಗೌರವಗಳಿಗೆ ಪಾತ್ರರಾದರು. ಚತುರವಾಗ್ಮಿಯೆಂದು, ಸೂಕ್ಷ್ಮಮತಿಯೆಂದು ಶ್ಲಾಘನೆಯನ್ನು ಹೊಂದಿದ್ದರು. ಕೇವಲ 15ನೇ ವಯಸ್ಸಿನಲ್ಲಿಯೇ ಆಗಿನ ಶೃಂಗೇರಿ ಜಗದ್ಗುರುಗಳಾಗಿದ್ದ ಶ್ರೀ ನರಸಿಂಹ ಭಾರತಿ ಸ್ವಾಮಿಗಳವರ ಸಮ್ಮುಖದಲ್ಲಿ ನಡೆದಂಥ ವಿದ್ವತ್ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಯುಕ್ತಿ ಚಾತುರ್ಯತೆಯಿಂದ ಎಲ್ಲರನ್ನೂ ಬೆರಗಾಗಿಸಿದ್ದರು. ಇದು 1822ರಲ್ಲಿ ನಡೆದಿರಬಹುದು. ಯಾವ ಸ್ಥಳದಲ್ಲಿ ಎಂಬುದು ಸ್ಪಷ್ಟವಿಲ್ಲ. ಆಗ ಸ್ವಾಮಿಗಳು ಮೈಸೂರು ನಗರಕ್ಕೆ ಬಂದಿರಲಿಲ್ಲ. ರಾಮಶಾಸ್ತ್ರಿಗಳು ಭಾಷ್ಯ ಭಾನುಪ್ರಭಾ ಎಂಬ ಅದ್ವೈತ ಗ್ರಂಥಕಾರರಾದ ರಾಯದುರ್ಗದ ಶ್ರೀ ತ್ರಿಯಂಬಕ ಶಾಸ್ತ್ರಿಯವರಲ್ಲಿ ಕೊಂಚ ಕಾಲ ಮಾತ್ರ ವ್ಯಾಸಂಗ ನಡೆಸಿದ್ದರು. ಆದರೆ ತ್ರಿಯಂಬಕ ಶಾಸ್ತ್ರಿಗಳ ಪುತ್ರರಾದ ಬಾಪುಶಾಸ್ತ್ರಿ ಮತ್ತು ಅಸೂಯಾಪರರಾದ ಇತರ ಶಿಷ್ಯರು ರಾಮಶಾಸ್ತ್ರಿಗಳ ಬಗ್ಗೆ ಅಷ್ಟೊಂದು ಸಹನೆಯನ್ನು ತೋರದಿದ್ದ ಕಾರಣ ತ್ರಿಯಂಬಕ ಶಾಸ್ತ್ರಿಗಳ ಸಲಹೆಯಂತೆ ಹಿಂತಿರುಗಿದ ರಾಮಶಾಸ್ತ್ರಿಗಳು ಮೈಸೂರಿನಲ್ಲಿದ್ದ ತಿರುಪತಿ ಶ್ರೀ ಶ್ರೀನಿವಾಸಾಚಾರ್ಯರಲ್ಲಿ ತಮ್ಮ ವ್ಯಾಸಂಗವನ್ನು ಮುಂದುವರೆಸಿದರು. ರಾಯದುರ್ಗದಲ್ಲಿದ್ದಾಗ ಶಾಸ್ತ್ರಿಗಳಿಗೆ ಊಟ ಹೇಗೋ ಸಾಗುತ್ತಿತ್ತು. ಆದರೆ ಇರಲು ವಸತಿ ಸೌಕರ್ಯ ಚೆನ್ನಾಗಿರಲಿಲ್ಲ.
ಹಗಲು ಹೊತ್ತು ಕಸ ಕಡ್ಡಿಗಳನ್ನು ಸಂಗ್ರಹಿಸಿ ರಾತ್ರಿಯಲ್ಲಿ ಅದನ್ನು ಹಚ್ಚಿಸಿ ಆ ಬೆಳಕಿನಲ್ಲಿ ಶಾಸ್ತ್ರಿಗಳು ಓದುತ್ತಿದ್ದರಂತೆ. ಅಂಥ ವಿದ್ಯಾನಿಷ್ಠೆ, ಕಲಿಯುವಿಕೆಯಲ್ಲಿ ಶ್ರದ್ಧೆ. ಆಗಿನ ಕಾಲದಲ್ಲಿ ಶಿಷ್ಯ ವೃತ್ತಿಯನ್ನು ಮಾಡುವವರು ಗುರುಗಳ ಮನೆಯವರೊಡನೆ ತಾವೂ ಒಂದಾಗಿ ಬಿಡುತ್ತಿದ್ದರು. ಗುರುಗಳ ಮನೆಯಲ್ಲಿ ಎಲ್ಲ ಕೆಲಸವನ್ನೂ ಮಾಡುತ್ತಿದ್ದರು. ಕಸ ಗುಡಿಸುವುದು, ಬಾವಿಯಿಂದ ನೀರು ಸೇದಿ ತುಂಬುವುದು, ಪಾತ್ರೆ ಪದಾರ್ಥಗಳನ್ನು ಸ್ವಚ್ಛಗೊಳಿಸುವುದು, ಬಟ್ಟೆ ಒಗೆದು ಮಡಿ ಮಾಡುವುದು, ಎಂಜಲೆಲೆಯನ್ನು ತೆಗೆದು ಗೋಮಯ ಮಾಡುವುದು ಮುಂತಾದ ಯಾವ ಕೆಲಸವಾದರೂ ಸರಿಯೇ, ಶಿಷ್ಯರು ಯಾವ ಕೀಳು ಭಾವನೆಯನ್ನೂ ತೋರದೆ ಹೆಮ್ಮೆಯಿಂದ ನಾ ಮುಂದು ತಾ ಮುಂದು ಎಂದು ನುಗ್ಗಿ ಕೆಲಸ ಮಾಡುತ್ತಿದ್ದರು. ಇದರಿಂದ ಕಾಯಕದ ಶ್ರೇಷ್ಠತೆಯನ್ನು ವಿದ್ಯಾರ್ಥಿಗಳು ಅರಿತುಕೊಳ್ಳುತ್ತಿದ್ದರು. ಯಾವ ಕೆಲಸವೂ ಕೀಳ್ಮಟ್ಟದ್ದಲ್ಲ, ಎಲ್ಲವೂ ಮುಖ್ಯವೇ, ಶ್ರೇಷ್ಠವೇ ಎಂಬುದನ್ನವರು ಮನಗಾಣುತ್ತಿದ್ದರು. ಹಾಗೆಯೇ ವಿದ್ಯಾರ್ಥಿಗಳನೇಕರು ಹಲವಾರು ಮನೆಗಳಲ್ಲಿ ಮಧುಕರಿಯಿಂದ ಯಾಚಿಸಿ ತಮ್ಮ ಮತ್ತು ತಮ್ಮ ಗುರುಗೃಹದ ನಿತ್ಯದ ಊಟವನ್ನು ಗಳಿಸಬೇಕಾಗುತ್ತಿತ್ತು. ಹಾಗೆ ಭಿಕ್ಷಾನ್ನದಿಂದ ಹಸಿವನ್ನು ತೃಪ್ತಿಗೊಳಿಸಿಕೊಳ್ಳುವುದು ಕೇವಲ ಯಾಚಕ ವೃತ್ತಿಯನ್ನು ಸೂಚಿಸುವುದಕ್ಕಲ್ಲ. ಪ್ರತಿಯೊಬ್ಬನೂ ತಾನು ಇಡೀ ಸಮಾಜದ ಆಶ್ರಯದಲ್ಲಿ ಬಾಳುತ್ತಿರುವುದರಿಂದ ತನ್ನನ್ನು ಸಾಕಿ ಸಲಹುತ್ತಿರುವ ಇಡೀ ಸಮಾಜದ ಸೇವೆಗೆ ತಾನು ಸದಾ ಸಿದ್ಧವಾಗಿರಬೇಕು ಎಂಬ ಮಹತ್ವವನ್ನು ಮನಗಾಣಿಸಿ ಬೋಧಿಸುವುದಕ್ಕಾಗಿತ್ತು ಮತ್ತು ಇಡೀ ಸಮಾಜಕ್ಕೆ ಋಣಿಯಾದ ವಿದ್ಯಾರ್ಥಿಯು ಕೃತಜ್ಞನಾಗಿರಬೇಕೆಂಬುದನ್ನು ಆತನಿಗೆ ಬೋಧಿಸುವುದಕ್ಕಾಗಿತ್ತು. ರಾಮಶಾಸ್ತ್ರಿಗಳೂ ಸಹ ತಮ್ಮ ಗುರುಗಳ ಎಲ್ಲಾ ಸೇವಾ ಕಾರ್ಯಗಳಲ್ಲಿಯೂ ಶ್ರದ್ಧೆ ಮತ್ತು ಉತ್ಸಾಹಗಳನ್ನು ತೋರುತ್ತಿದ್ದರು. ಆದರೆ ಅವರ ಸಹಪಾಠಿಗಳು ಅವರ ಔನ್ನತ್ಯವನ್ನು, ಮೇಧಾಶಕ್ತಿಯನ್ನು ಕಂಡು ಕರುಬುತ್ತಿದ್ದರು. ತಮ್ಮ ವಿದ್ಯಾರ್ಥಿಗಳಲ್ಲಿದ್ದ ಅಸಹನೆ, ಅಸೂಯೆ ಇವುಗಳನ್ನು ಗಮನಿಸಿದ್ದ ತ್ರಿಯಂಬಕ ಶಾಸ್ತ್ರಿಗಳು ತಮ್ಮ ಶಿಷ್ಯರ ದುಸ್ವಭಾವವನ್ನು ತಿದ್ದುವುದು ಅಸಾಧ್ಯವೆಂಬುದನ್ನು ಅರಿತುಕೊಂಡು ರಾಮಶಾಸ್ತ್ರಿಗಳನ್ನು ಮೈಸೂರಿಗೆ ಕಳುಹಿಸಿಬಿಟ್ಟಿದ್ದರು. ಪ್ರತಿಭಾಶಾಲಿಯೂ ಪ್ರಜ್ಞಾವಂತರೂ ಆಗಿದ್ದ ರಾಮಶಾಸ್ತ್ರಿಗಳನ್ನು ತಿರುಪತಿ ಶ್ರೀನಿವಾಸಾಚಾರ್ಯರು ಆತ್ಮೀಯತೆಯಿಂದ ಬರಮಾಡಿಕೊಂಡು ತರ್ಕ ನ್ಯಾಯಶಾಸ್ತ್ರವನ್ನು ಪೂರ್ಣವಾಗಿ ಪಾಠ ಮಾಡಿಸಿದರು. ಶಾಸ್ತ್ರಿಗಳು ಮುಂದೆ ವೇದಾಂತ ಶಾಸ್ತ್ರವನ್ನು ಸ್ವತಃ ಅಧ್ಯಯನ ಮಾಡಿ ಗರ್ಗೇಶ್ವರಿಯಲ್ಲಿದ್ದ ಶ್ರೀ ಅಣ್ಣಾಶಾಸ್ತ್ರಿಯವರಲ್ಲಿ ಭಾಷ್ಯ ಶಾಂತಿಯನ್ನು ಮಾಡಿಕೊಂಡಿದ್ದರು. ತಮ್ಮ ಅದ್ಭುತವಾದ ಪ್ರತಿಭೆಯಿಂದಲೂ ಅಗಾಧವಾದ ಪಾಂಡಿತ್ಯದಿಂದಲೂ ಮತ್ತು ಅಸಾಧಾರಣವಾದ ಬುದ್ಧಿಶಕ್ತಿಯಿಂದಲೂ ಬಲು ಬೇಗ ಪ್ರಖ್ಯಾತಿಗೆ ಬರುತ್ತಿದ್ದ ರಾಮಶಾಸ್ತ್ರಿಗಳವರನ್ನು ಆಗಿನ ಮೈಸೂರು ಮಹಾರಾಜರವರಾಗಿದ್ದ ಶ್ರೀ ಮುಮ್ಮಡಿ ಕೃಷ್ಣರಾಜ ಪ್ರಭುಗಳು ಆಸ್ಥಾನ ಪಂಡಿತರನ್ನಾಗಿ ನೇಮಿಸಿಕೊಂಡಿದ್ದರು. ಶ್ರೀ ಮುಮ್ಮಡಿ ಕೃಷ್ಣರಾಜ ಪ್ರಭುಗಳ ಅವಧಿ 1799ರಿಂದ 1868. ಶಾಸ್ತ್ರಿಗಳು ಅದ್ವೈತ ಪಂಥದವರಾಗಿದ್ದರೂ ಅವರ ಅದ್ವಿತೀಯ ಪಾಂಡಿತ್ಯವನ್ನು ಗೌರವಿಸಿ ಅಂದಿನ ಶ್ರೀ ಪರಕಾಲ ಮಠ, ಶ್ರೀ ವ್ಯಾಸರಾಜ ಮಠ, ನಂಜನಗೂಡಿನ ಶ್ರೀ ರಾಘವೇಂದ್ರ ಮಠಗಳವರೂ ಸಹ ಗೌರವದ ಸಂಭಾವನೆಯನ್ನು ಕೊಡುತ್ತಿದ್ದರು. ಶಾಸ್ತ್ರಿಗಳವರು ವಿದ್ಯಾಶರಧಿಯಾಗಿದ್ದರು. ಆ ಶರಧಿಯಲ್ಲಿ ವಿದ್ಯಾ ಅಮೃತಪಾನ ಮಾಡುವುದಕ್ಕೆಂದು ಬಂದವರು ಅನೇಕ ಮಂದಿ. ಅವರೆಲ್ಲ ಕೇವಲ ಸ್ಮಾರ್ತರೇ ಅಲ್ಲ, ವೈಷ್ಣವರೂ ಇದ್ದರು, ಶ್ರೀ ವೈಷ್ಣವರೂ ಇದ್ದರು.
ಅವರ ವಿದ್ಯಾರ್ಥಿಗಳನೇಕರು ತೀರಾ ಬಡವರಾಗಿದ್ದುದರಿಂದ ಪ್ರಾಚೀನ ಗುರುಕುಲ ಪದ್ಧತಿಯಂತೆ ಅವರನ್ನೆಲ್ಲ ತಮ್ಮ ಮನೆಯಲ್ಲಿಯೇ ಇಟ್ಟುಕೊಂಡು ಎರಡು ಹೊತ್ತು ಒಳ್ಳೆಯ ಊಟ, ವರ್ಷಕ್ಕೊಮ್ಮೆ ಒಂದು ಜೊತೆ ಹೊಸ ಧೋತ್ರಗಳನ್ನು ಕೊಡುತ್ತಿದ್ದರು. ಶಾಸ್ತ್ರಿಗಳ ಶಿಷ್ಯರನೇಕರಿಗೆ ಮೈಸೂರಿನ ನಾಗರಿಕರನೇಕರು ಊಟವನ್ನು ಹಾಕುತ್ತಿದ್ದರು. ಶಾಸ್ತ್ರಿಗಳು ತಮ್ಮ ಶಿಷ್ಯರಲ್ಲಿ ತಾರತಮ್ಯವನ್ನಿಡದೆ ಎಲ್ಲರಲ್ಲಿಯೂ ಏಕರೀತಿಯ ವಿಶ್ವಾಸವನ್ನು ಹೊಂದಿದ್ದರು. ಮಂದಬುದ್ಧಿಯುಳ್ಳ ವಿದ್ಯಾರ್ಥಿಗೆ ಹೆಚ್ಚು ಗಮನವೀಯುತ್ತಿದ್ದರು. ಅವನೂ ಸಹ ಹೆಚ್ಚು ಸುಟಿಯಾಗುವಂತೆ ತರಬೇತು ಕೊಡುತ್ತಿದ್ದರು. ಯಾವ ವಯಸ್ಸಿನ ವಿದ್ಯಾರ್ಥಿಯೇ ಆಗಲಿ, ಬಾಲಪಾಠದಿಂದ ಹಿಡಿದು ಕಠಿಣತಮವಾದ ಶಾಸ್ತ್ರದ ವಿಷಯಗಳವರೆಗೆ ಯಾವ ಭಾಗವನ್ನೇ ಆಗಲಿ ಕೇಳಿದೊಡನೆಯೇ ವಿಶ್ವಾಸದಿಂದ ಬೋಧಿಸುತ್ತಿದ್ದರು. ಶಾಸ್ತ್ರಿಗಳ ಮನೆಯಲ್ಲಿದ್ದುದು ಮಹಾರಾಜರ ಛತ್ರದ ಬೀದಿಯಲ್ಲಿ ಈಗ ಅಭಿನವ ಶಂಕರಾಲಯವೆಂದು ಪ್ರಸಿದ್ಧವಾಗಿರುವ ಶಂಕರ ಮಠವು ಇರುವ ಸ್ಥಳವೇ ಹಿಂದೆ ರಾಮಶಾಸ್ತ್ರಿಗಳವರ ಮನೆಯಿದ್ದಂಥ ಸ್ಥಳ. ಅರಮನೆಯ ಅಧಿಕಾರಿಗಳನೇಕರು ಅದೇ ಬೀದಿಯಲ್ಲಿಯೇ ಇರುತ್ತಿದ್ದರು. ಶಾಸ್ತ್ರಿಗಳ ಶಿಷ್ಯರೆಲ್ಲ ಬೆಳಗಿನ ಜಾವದಲ್ಲಿ ಆ ಮನೆಗಳ ಜಗುಲಿಗಳ ಮೇಲೆ ಕುಳಿತು ಶಾಸ್ತ್ರ ಚಿಂತನೆಯನ್ನು, ಅಧ್ಯಯನವನ್ನು ಮಾಡುತ್ತಿದ್ದರು. ಪ್ರಾತಃ ಕಾಲದ ಆ ಸುಮಂಗಲ ಸಮಯದಲ್ಲಿ ಆ ವಿದ್ಯಾರ್ಥಿಗಳ ಮಧುರ ಕಂಠದಿಂದ ಹೊರಹೊರಡುತ್ತಿದ್ದ ದಿವ್ಯ ಧ್ವನಿಯು ಊರಿನ ಬಹು ದೂರದವರೆಗೂ ವ್ಯಾಪಿಸಿ ವಾತಾವರಣವನ್ನೆಲ್ಲ ಶಾಂತಿದಾಯಕವನ್ನಾಗಿ ಮಾಡುತ್ತಿತ್ತು. ಶಾಸ್ತ್ರಿಗಳು ಭಾದ್ರಪದ ಶುದ್ಧ ಚೌತಿಯಿಂದ ಆರಂಭಿಸಿ 21 ದಿನಗಳ ಪರ್ಯಂತ ತಮ್ಮ ಮನೆಯಲ್ಲಿ ಶ್ರೀ ವಿನಾಯಕನನ್ನು ಪೂಜಿಸಿ ವಿದ್ವತ್ ಸದಸ್ಸನ್ನು ನೆರವೇರಿಸುತ್ತಿದ್ದರು. ಆ ಸದಸ್ಸಿನಲ್ಲಿ ವಿದ್ವಾಂಸರಷ್ಟೇ ಅಲ್ಲದೆ ವಿದ್ಯಾರ್ಥಿಗಳೂ ಸಹ ಭಾಗವಹಿಸಿ ವಾಕ್ಯಾರ್ಥ ನಡೆಸುತ್ತಿದ್ದರು. ಆಚಾರ್ಯ ಶ್ರೀ ವಿಶ್ವರೂಪರಂತೆ ಶ್ರೀ ಶಾಸ್ತ್ರಿಗಳೂ ಸಹ ನೂರಾರು ಜನ ಶಿಷ್ಯರಿಗೆ ಪಾಠ ಹೇಳುತ್ತಿದ್ದರಲ್ಲವೇ? ಅವರಲ್ಲಿ ಮುಖ್ಯ ಶಿಷ್ಯರೇ 30 ಜನಕ್ಕೂ ಮೇಲ್ಪಟ್ಟು ಇದ್ದರು. ಶಾಸ್ತ್ರಿಗಳು ವಿದ್ಯಾಪ್ರಸಾರಕ್ಕಾಗಿ ದಕ್ಷಿಣ ದೇಶವನ್ನು ಹಲವು ಬಾರಿ ಸುತ್ತಿ ಬಂದಿದ್ದರು. ಆ ಕಾಲದಲ್ಲಿ ಅವರ ಶಿಷ್ಯರೆಲ್ಲರೂ ಅವರೊಡನೆಯೇ ಇರುತ್ತಿದ್ದರು. ಅರಮನೆಯಲ್ಲಿ ಶಾಸ್ತ್ರಿಗಳವರ ಪ್ರಯಾಣ ಸೌಕರ್ಯಕ್ಕೆ ಮೇನ, ಗಾಡಿಗಳು, ಸೇವಕ ಭಟರು ಮುಂತಾದುವಷ್ಟೇ ಅಲ್ಲದೆ ಗೌರವಪೂರ್ವಕವಾಗಿ ಛತ್ರ ಚಾಮರಗಳೂ ಬರುತ್ತಿದ್ದವು. ಈ ಸಂಚಾರ ಕಾಲದಲ್ಲಿಯೂ ಸಹ ಅಲ್ಲಲ್ಲಿ ವಿದ್ವತ್ ಸಭೆಗಳು ನಡೆಯುತ್ತಿದ್ದವು. ಶಾಸ್ತ್ರಿಗಳು ತಮ್ಮ ವಿದ್ಯಾ ವಾಗ್ವಿಲಾಸದಿಂದ ವಿಜಯವನ್ನು ಗಳಿಸುತ್ತಿದ್ದುದಷ್ಟೇ ಅಲ್ಲದೆ ಎಲ್ಲರ ಗೌರವಾದರಗಳನ್ನು ಬಲು ಬೇಗ ಪಡೆದು ಬಿಡುತ್ತಿದ್ದರು. ಈ ಸಂಚಾರ ಕಾಲದಲ್ಲಿಯೇ ಶಾಸ್ತ್ರಿಗಳವರು ಕಂಚಿ ಕ್ಷೇತ್ರಕ್ಕೂ ದಯಮಾಡಿಸಿ ಹಲವಾರು ದಿನಗಳಿದ್ದು ಅಲ್ಲಿಯ ಮಹಾಜನಗಳ ಅಭಿಲಾಷೆಯಂತೆ ಒಂದು ಸಂಸ್ಕೃತ ಪಾಠಶಾಲೆಯನ್ನು ಸ್ಥಾಪಿಸಿದ್ದರು. ಅದಕ್ಕೆ ತಮ್ಮ ಆಪ್ತ ಶಿಷ್ಯರಾಗಿದ್ದ ವಿಜಯ ರಾಘವಾಚಾರ್ಯರನ್ನೇ ಅಧ್ಯಕ್ಷರನ್ನಾಗಿ ನೇಮಿಸಿದ್ದರು. ಇದು 1847ರಲ್ಲಿ ಘಟಿಸಿದ್ದು.
ತಮಿಳುನಾಡಿನಲ್ಲಿ ಅತ್ಯಂತ ಪ್ರಸಿದ್ಧ ವಿದ್ವಾಂಸರಾಗಿದ್ದ ಶ್ರೀ ರಾಜು ಶಾಸ್ತ್ರಿಗಳಿಗೆ ರಾಮಶಾಸ್ತ್ರಿಗಳಲ್ಲಿ ತುಂಬಾ ಗೌರವವಿತ್ತು. ರಾಜು ಶಾಸ್ತ್ರಿಗಳು ಆಗ ಇನ್ನೂ ವಿದ್ಯಾರ್ಥಿಯಾಗಿದ್ದರು. ಶಾಸ್ತ್ರಿಗಳವರಿಗೆ 4 ಜನ ಮಕ್ಕಳು ಹುಟ್ಟುತ್ತಲೇ ಮೃತರಾಗಿದ್ದರು. ವಿಶೇಷವಾಗಿ ವ್ರತ ಪೂಜಾದಿಗಳನ್ನು ನೆರವೇರಿಸಿ ಮೇಧಾ ದಕ್ಷಿಣಾಮೂರ್ತಿಯನ್ನು ಅರ್ಚಿಸಿದ ನಂತರ 1841ರಲ್ಲಿ ಒಂದು ಗಂಡು ಮಗು ಹುಟ್ಟಿತು. ಆ ಮಗುವೇ ಮುಂದೆ ಪ್ರಸಿದ್ಧ ವಿದ್ವಾಂಸರಾದ ಕುಣಿಗಲ್ ಲಕ್ಷ್ಮೀ ನರಸಿಂಹಶಾಸ್ತ್ರಿ. ಅತ್ಯಂತ ಬುದ್ಧಿಶಾಲಿಯೂ ಕುಶಾಗ್ರಮತಿಯೂ ಮೇಧಾವಂತನೂ ಆಗಿದ್ದ ಆತನು ಕೇವಲ ತನ್ನ 9ನೆಯ ವಯಸ್ಸಿನಲ್ಲಿಯೇ ನ್ಯಾಯಶಾಸ್ತ್ರದ ವ್ಯಾಸಂಗವನ್ನಾರಂಭಿಸಿದ್ದರು. ಅವರ ನಂತರ ಹುಟ್ಟಿದವರು ಯಜ್ಞನಾರಾಯಣ ಶಾಸ್ತ್ರಿ. ಆನಂತರ ಓರ್ವ ಪುತ್ರಿಯು 1853ರಲ್ಲಿ ಜನಿಸಿದಳು. ವೇದ ವೇದಾಂತ ಶಾಸ್ತ್ರಗಳಲ್ಲಿ ಶಾಸ್ತ್ರಿಗಳು ಪಾರಂಗತರಾಗಿದ್ದುದಷ್ಟೇ ಅಲ್ಲ, ಅವುಗಳಲ್ಲಿ ಉಪದಿಷ್ಟವಾದ ತತ್ವವನ್ನು ಅನುಷ್ಠಾನಕ್ಕೆ ತರುತ್ತಿದ್ದರು. ಬ್ರಾಹ್ಮಣರಿಗೆ ವಿಧಿಸಲ್ಪಟ್ಟ ಕರ್ಮವನ್ನು ಕಾಲಕಾಲಕ್ಕೆ ನೆರವೇರಿಸುತ್ತಾ ಅನುಷ್ಠಾನ ಪರರಾಗಿದ್ದು ಇತರರಿಗೆ ಮಾರ್ಗದರ್ಶಕರಾಗಿದ್ದರು. ಆಚಾರಶೀಲರಾಗಿದ್ದ ಶಾಸ್ತ್ರಿಗಳು ಯಾವುದಾದರೂ ವೈದಿಕ ಕ್ರಿಯೆಯಲ್ಲಿ ಎಲ್ಲಿಯಾದರೂ ಲೋಪ ಉಂಟಾದಾಗ ಅಥವಾ ದೋಷ ಕಂಡಾಗ ನಿರ್ದಾಕ್ಷಿಣ್ಯವಾಗಿ ಖಂಡಿಸಿ ಅದನ್ನು ತಿದ್ದಿ ಪುನಃ ಮೊದಲಿನಿಂದ ಮಾಡಿಸುತ್ತಿದ್ದರು. ಪೂಜೆ ಅನುಷ್ಠಾನಗಳಿಗೆ ಕುಳಿತರೆ ಶಾಸ್ತ್ರಿಗಳಿಗೆ ಕಾಲದ ಪರಿವೆಯೇ ಇರುತ್ತಿರಲಿಲ್ಲ. ತನ್ಮಯರಾಗಿ ಬಿಡುತ್ತಿದ್ದರು. ವೇದದ ಕರ್ಮಕಾಂಡದಲ್ಲಿಯೂ ಮತ್ತು ಜ್ಞಾನಕಾಂಡದಲ್ಲಿಯೂ ಪ್ರಕಾಂಡ ಪಂಡಿತರಾಗಿದ್ದ ಶಾಸ್ತ್ರಿಗಳು ಕರ್ಮಾನುಷ್ಠಾನ ಪರರಾಗಿದ್ದಂತೆಯೇ ಜ್ಞಾನ ಮಾರ್ಗೋಪಾಸನೆಯನ್ನು ಸಹ ಮಾಡುತ್ತಿದ್ದರು. ಚಿತ್ತವೃತ್ತಿಯನ್ನು ನಿರೋಧಗೊಳಿಸಿ ಅಧೀನದಲ್ಲಿಟ್ಟುಕೊಂಡಿದ್ದರು. ಮನೋವಿಕಾರಗಳಿಗೆ ವಶರಾಗುತ್ತಿರಲಿಲ್ಲ. ಆಗಾಗ ಅವರು ಅಂತರ್ಮುಖರಾಗಿ ಬಿಡುತ್ತಲೂ ಇದ್ದರು. ಶಾಸ್ತ್ರಿಗಳ ಅಂತರ್ಮುಖತೆ ಇಂಥ ಗೊತ್ತಾದ ಕಾಲದಲ್ಲಿ ಮಾತ್ರವೆಂದಲ್ಲ, ಯಾವಾಗಲೆಂದರೆ ಆವಾಗ ಮನಸ್ಸು ಒಳಮುಖವಾಗಿ ಬಿಡುತ್ತಿತ್ತು. ಆತ್ಮಾನುಸಂಧಾನದಲ್ಲಿರುತ್ತಿದ್ದ ಶಾಸ್ತ್ರಿಗಳು ಪೂಜಾ ಕಾಲದಲ್ಲಿ ಧ್ಯಾನ, ಅನುಷ್ಠಾನ, ಜಪ ಕಾಲದಲ್ಲಿ, ಪ್ರವಚನ ಕಾಲದಲ್ಲಿ ಸಂಭಾಷಿಸುತ್ತಿರುವಾಗ, ದಾರಿಯಲ್ಲಿ ನಡೆದು ಹೋಗುತ್ತಿರುವಾಗ, ನಿಂತಾಗ, ಕುಳಿತಾಗ, ಯಾವಾಗಲೆಂದರೆ ಆವಾಗ ಅಂತರ್ಮುಖಿಗಳಾಗಿ ಮೈಮರೆತು ಬಿಡುತ್ತಿದ್ದರು. ಪಾಠ ಮಾಡುತ್ತಿದ್ದಂತೆಯೇ ಅವರ ಕಣ್ಣು ಊರ್ಧ್ವ ನಿರ್ಮೀಲಿತವಾಗಿ ಚಲಿಸದೆ ನಿಂತು ಬಿಡುತ್ತಿದ್ದವು. ನೋಡುತ್ತಿರುವವರಿಗೆ ನಿದ್ರೆ ಮಾಡುತ್ತಿದ್ದಾರೇನೋ ಎಂಬಂತೆ. ಹಾಗೆಯೇ ರಸ್ತೆಯಲ್ಲಿ ನಡೆದು ಹೋಗುತ್ತಿರುವಾಗಲೂ ಸಹ ಯೋಗಶಾಸ್ತ್ರಾಭ್ಯಾಸವನ್ನು ಮಾಡಿದ್ದ ಶಾಸ್ತ್ರಿಗಳು ಚಿತ್ತವೃತ್ತಿಯನ್ನು ನಿರೋಧಿಸಿ ಆತ್ಮಾನುಸಂಧಾನ ನಿರತರಾಗಿದ್ದು ಆಗಾಗ ಆತ್ಮಸಮಾಧಿಯಲ್ಲಿರುತ್ತಿದ್ದರು. ಇಂಥ ಧರ್ಮನಿಷ್ಠರು, ಸತ್ಯವ್ರತರು, ಪಂಡಿತ ಪ್ರವರರು, ಜ್ಞಾನೋಪಾಸಕರೂ ಆಗಿದ್ದ ಶ್ರೀರಾಮಶಾಸ್ತ್ರಿಗಳವರ ತೃತೀಯ ಪುತ್ರರೇ ಶ್ರೀ ಶಿವಸ್ವಾಮಿಯವರು.
ಮುಂದೆ ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತಿ ಸ್ವಾಮಿಗಳೆಂದು, ಅಭಿನವ ಶ್ರೀ ಶಂಕರರೆಂದು ಪ್ರಖ್ಯಾತರಾದ ಪವಿತ್ರಾತ್ಮರು. ಶಾಸ್ತ್ರಿಗಳ ಮೊದಲ ಸಂಚಾರವು 1841ರಿಂದ 42ರಲ್ಲಿ ಆಯಿತು. ಮಗ ಲಕ್ಷ್ಮೀ ನರಸಿಂಹಶಾಸ್ತ್ರಿಗಳ ಜನನ 1841ರಲ್ಲಿ ಆಯಿತು. ಎರಡನೇ ಸಂಚಾರವು 1858ರಲ್ಲಿ ನಡೆಯಿತು. ಆಗ ಶ್ರೀ ವೃದ್ಧ ನರಸಿಂಹ ಭಾರತಿಯವರು ಶೃಂಗೇರಿ ಜಗದ್ಗುರುಗಳಾಗಿದ್ದರು. ಅವರ ಅವಧಿ 1817ರಿಂದ 1879. ಒಮ್ಮೆ ಎಡೆತೊರೆಗೆ ನಡೆದುಕೊಂಡೇ ಹೊರಟಿದ್ದ ಶಾಸ್ತ್ರಿಗಳು ಹಾಗೆಯೇ ಅಂತರ್ಮುಖರಾಗಿ ನಿಂತು ಬಿಟ್ಟರು. ಜೊತೆಯಲ್ಲಿ ನಡೆದು ಬರುತ್ತಿದ್ದ ಶಿಷ್ಯನಿಗೆ ಇದರ ಪರಿವೆಯೇ ಇರಲಿಲ್ಲ. ದಾರಿ ಹೋಕರಾರು ಶಿಷ್ಯನಿಗೆ ಹೇಳಿದ ನಂತರ ಆತ ಹಿಂತಿರುಗಿ ಬಂದು ಕಾದು ನಿಂತಿದ್ದು, ಅವರು ಬಹಿರ್ಮುಖರಾದ ನಂತರ ಅವರೊಡನೆ ನಿಧಾನವಾಗಿ ನಡೆಯಲಾರಂಭಿಸಿದನು.